ಕೊಡಗು ಜಿಲ್ಲೆಯಲ್ಲಿನ ಸಂಸ್ಕೃತಿ ಉಳಿಸುವ ದೃಷ್ಟಿಯಿಂದ ಪೂರ್ವಜರು ಉಳಿಸಿ ಪೂಜೆಗೆ ಬಳಸುವ ಕಾಡು ಪ್ರಾಣಿಗಳ ವಸ್ತುಗಳನ್ನು ಇಟ್ಟುಕೊಳ್ಳಲು ಅವಕಾಶ ಕಲ್ಪಿಸುವಂತೆ ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ಮನವಿ ಮಾಡಿದ್ದಾರೆ. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವ ಅವರು, ಜಿಲ್ಲೆಯ ಜನರು, ಪ್ರಮುಖವಾಗಿ ರೈತರು ಮತ್ತು ಬೆಳೆಗಾರರು ಕಾಯ್ದೆಯ ಅಸ್ತಿತ್ವಕ್ಕೆ ಮುಂಚೆನೇ ಕಾಡು ಪ್ರಾಣಿಗಳ ವಸ್ತುಗಳನ್ನು ತಮ್ಮಲ್ಲಿ ಸಂರಕ್ಷಿಸಿ ಇಟ್ಟುಕೊಂಡಿದ್ದಾರೆ ಮತ್ತು ಪೀಳಿಗೆಗೆ ರವಾನೆ ಮಾಡಿದ್ದಾರೆ. ಇವುಗಳಲ್ಲಿ ಹೆಚ್ಚಿನವು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಂಗ್ರಹ ಮಾಡಿದವು. ಆಗಿನ ಕಾಲದಲ್ಲಿ ಕಾಡು ಪ್ರಾಣಿಗಳಿಂದ ತಮ್ಮನ್ನ ಸಂರಕ್ಷಿಸಿಕೊಳ್ಳಲು ಬೇಟೆಯಾಡುವ ಅನಿವಾರ್ಯತೆ ಇತ್ತು. ಅಲ್ಲದೆ ಆಗಿನ ಬ್ರಿಟಿಷ್ ಬೆಳೆಗಾರರಿಗೆ ಬೇಟೆಯಾಡುವುದು ಒಂದು ಹವ್ಯಾಸವಾಗಿತ್ತು. ಹಾಗಾಗಿ ಈ ವನ್ಯಜೀವಿಗಳ ವಸ್ತುಗಳನ್ನು ಪರಂಪರೆಯ ಗುರುತಾಗಿ ಇರಿಸಲಾಗಿದೆ ಮತ್ತು ಪಿತ್ರಾರ್ಜಿತವಾಗಿ ಪೀಳಿಗೆಗೆ ರವಾನಿಸಲಾಗಿದೆ. ಪ್ರಸ್ತುತ ಪೀಳಿಗೆಯು ಅದರ ಮೇಲೆ ಭಾವನಾತ್ಮಕ ಬಾಂಧವ್ಯವನ್ನು ಹೊಂದಿದೆ ಮತ್ತು ಇದನ್ನು ಕುಟುಂಬದ ಚರಾಸ್ತಿ ಎಂದು ಪರಿಗಣಿಸಲಾಗಿದೆ ಎಂದರು. ಕಾಡು ಪ್ರಾಣಿಗಳ ವಸ್ತುಗಳನ್ನು ಹಾಗೇನೆ ಮುಂದುವರಿಸಿಕೊಳ್ಳಲು ಅವಕಾಶ ಕಲ್ಪಿಸಿಕೊಡುವ ಮೂಲಕ ಕೊಡಗು ಜಿಲ್ಲೆಯ ಜನರ ಭಾವನೆಗಳಿಗೆ ಯಾವುದೇ ಧಕ್ಕೆಯಾಗದಂತೆ ಇಲ್ಲಿನ ಸಂಸ್ಕೃತಿ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ತಾವುಗಳು ಪೂರ್ವಜರು ಸಂಗ್ರಹ ಮಾಡಿದ ವಸ್ತುಗಳನ್ನು ಇಟ್ಟುಕೊಳ್ಳಲು ಅವಕಾಶ ಕಲ್ಪಿಸುವಂತೆ ಅಪ್ಪಚ್ಚು ರಂಜನ್ ಮನವಿ ಮಾಡಿದ್ದಾರೆ.
ಈಗಾಗಲೇ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಅವರು ಪ್ರಾಣಿಗಳ ಏನೇ ಕೊಂಬುಗಳಿರ್ಬೋದು, ಕೂದಲಿರ್ಬೋದು, ನೈಲ್ಸ್ ಇರ್ಬೋದು, ಇದನ್ನೆಲ್ಲ ಕೂಡ ಸರೆಂಡರ್ ಮಾಡಬೇಕು ಅಂತ ಹೇಳುವಂಥ ಆದೇಶವನ್ನು ಮಾಡಿದ್ದಾರೆ. ನಾನು ನಮ್ಮ ಕೊಡಗಿನಲ್ಲಿ ಏನು ಪರಿಸ್ಥಿತಿ ಅಂತ ಹೇಳಿದ್ರೆ, ಕೊಡಗು ಜಿಲ್ಲೆಯಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹಲವಾರು ವರ್ಷಗಳಿಂದ ಜಿಂಕೆಯ ಕೊಂಬು ಇದೆ. ಅದನ್ನು ದೇವಸ್ಥಾನದಲ್ಲಿ ಹಬ್ಬ ಹರಿದಿನಗಳಲ್ಲಿ ಅದನ್ನು ತಗೊಂಡು ಕುಣಿತಾರೆ. ಕುಣಿದ ನಂತರ ಅದನ್ನು ದೇವಸ್ಥಾನದಲ್ಲಿ ಇಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಒಂದು ರೀತಿಯಲ್ಲಿ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕೂಡ ಆ ಏನು ಕೊಂಬುಗಳಿರ್ಬೋದು, ಕೂದಲಿರ್ಬೋದು, ಉಗುರು ಇರ್ಬೋದು, ಇದೆಲ್ಲ ಕೂಡ ಇದೆ. ಇದನ್ನು ಹಳೆಯದನ್ನು ಅವರಿಗೊಂದು ಸಾರಿ ಡಿಕ್ಲೇರ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಮತ್ತು ನಮ್ಮ ಸಂಸ್ಕೃತಿಯ ಆಚಾರ ವಿಚಾರವನ್ನು ಉಳಿಸುವಂಥ ವ್ಯವಸ್ಥೆ ಆಗಬೇಕು. ಆ ದೃಷ್ಟಿಯಿಂದ ಇದಕ್ಕೆಲ್ಲ ಎಕ್ಸಿಬಿಷನ್ ಕೊಡಬೇಕು ಅಂತೇಳಿ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದೇನೆ. ಅದರ ಜೊತೆಗೆ ಫಾರೆಸ್ಟ್ ಮಿನಿಸ್ಟರ್ ಕೂಡ ಬರೆದಿದ್ದೇನೆ. ಅದರ ಜೊತೆಗೆ ನಮ್ಮ ಚೀಫ್ ಕನ್ಸರ್ವೇಟರ್ ಕೂಡ ಬರೆದಿದ್ದೇನೆ. ತಮ್ಮ ಮುಖಾಂತರ ಒತ್ತಾಯ ಹಾಕುವಂಥದ್ದು ಅಂದರೆ ಅದನ್ನು ಎಕ್ಸಾಂಪ್ಟೆಡ್ ಮಾಡಬೇಕು, ಅದಕ್ಕೆ ಅವಕಾಶವನ್ನು ಕೊಡಬೇಕು, ಡಿಕ್ಲೇರ್ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಡಬೇಕು. ಸುಮಾರು ಮುತ್ತಜ್ಜನ ಕಾಲದಿಂದ ಬಂದಿರುವಂಥದ್ದು, ಅದನ್ನು ಉಳಿಸಬೇಕು. ನಮ್ಮ ಸಂಸ್ಕೃತಿಯ ಆಚಾರ ವಿಚಾರವನ್ನು ದೇವಸ್ಥಾನದಲ್ಲಿ ಆ ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿ ಅದನ್ನು ತಗೊಂಡು ಕುಣಿತಾರೆ, ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡ್ತಾಯಿದ್ದೇನೆ.
ಅಲ್ಲ, ಎಲ್ಲ ಬರ್ತದೆ. ಎಲ್ಲ ಕಾಡು ಪ್ರಾಣಿಗಳ ಎಲ್ಲ ಕೊಂಬುಗಳಿರ್ಬೋದು, ಕೂದಲಿರ್ಬೋದು, ಉಗುರುದಿರ್ಬೋದು, ಎಲ್ಲವನ್ನೂ ಕೂಡ ಸರೆಂಡರ್ ಮಾಡಬೇಕು ಅಂತಂದರೆ ಅದೆಲ್ಲವೂ ಕೂಡ ಬರ್ತದೆ. ಹಾಗಾಗಿ ದೇವಸ್ಥಾನದಲ್ಲಿರುವಂಥದ್ದು ಮತ್ತು ಹಳೇದಿರುವಂಥದ್ದು ಅದನ್ನು ಡಿಕ್ಲೇರ್ ಮಾಡಿ ಅವ್ರಿಗೆ ಇಟ್ಕೊಳ್ಳುವಂಥ ಅವಕಾಶವನ್ನು ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ. ಅದರ ಜೊತೆಗೆ ಕಾಫಿ ಬೆಳೆಗಾರರು ಕೂಡ ಇದರ ಪರವಾಗಿ ಮಾತಾಡಿದ್ದಾರೆ ಅಂತ ಹೇಳೋ ವಿಚಾರವನ್ನು ಕೂಡ ನಮಗೆ ಗೊತ್ತಾಗಿದೆ. ಆ ರೀತಿಯಲ್ಲಿ ಅದನ್ನು ಉಳಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತ ಒತ್ತಾಯ ಕೂಡ ಆಗ್ತದೆ.
ಇತ್ತೀಚೆಗೆ ಒಂದು ಕೆಲ ತಿಂಗಳಿಂದ ಈ ವಿವಾದ ಆಗಿದ್ದಾಗ ಆವಾಗಲೇ ಒಂದು ಎಕ್ಸೆಂಪ್ಷನ್ ಕೊಟ್ಟಿದ್ದಾರಲ್ಲ ಸರ್, ಇಷ್ಟು ವರ್ಷಗಳಿಗಿಂತ ಹಳೆಯದಾಗಿದ್ರೆ ಅವುಗಳನ್ನು ಸರೆಂಡರ್
ನೋಡಿ, ಅದು ಸರಿಯಾದ ರೀತಿಯಲ್ಲಿ ಪಬ್ಲಿಸಿಟಿ ಆಗಲಿಲ್ಲ. ಅದು ಸರೆಂಡರ್ ಮಾಡಬೇಕು, ನಾವು ಹೇಳೋದು ಸರೆಂಡರ್ ಮಾಡೋಕ್ಕೆ ಕೂಡುದು, ಅದನ್ನು ಅವರಿಗೆ ಎಕ್ಸೆಂಪ್ಷನ್ ಕೊಟ್ಟು ಅಲ್ಲೇ ಉಳಿಬೇಕು ಅಂತ. ಈಗ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ, ಸಾವಿರಾರು ವರ್ಷಗಳ ಕಾಲದಿಂದ ಆ ಕೊಂಬನ್ನು ಇಟ್ಕೊಂಡು, ಜಿಂಕೆ ಕೊಂಬು ಇಟ್ಕೊಂಡು ಕುಣಿತಾರೆ, ಎಲ್ಲ ದೇವಸ್ಥಾನದಲ್ಲಿ ಕುಣಿತಾರೆ. ಹಾಗಾಗಿ ದೇವಸ್ಥಾನದ ಸಂಸ್ಕೃತಿಯ ಆಚಾರ ವಿಚಾರವನ್ನು ಉಳಿಸಬೇಕಾದ್ರೆ ಸರ್ಕಾರದ ಕರ್ತವ್ಯ. ಹಾಗಾಗಿ ಅದನ್ನು ಅಲ್ಲೇ ಬಿಡಬೇಕು, ಅವರಿಗೆ ಡಿಕ್ಲೇರ್ ಮಾಡಿ ಅದನ್ನು ಅವರವರಿಗೆ ಬಿಡಬೇಕು. ಹೊಸದೇನಾದರೂ ಇದ್ದರೆ ಅದನ್ನು ತಗೊಳ್ಳೋಂಥ ವ್ಯವಸ್ಥೆ ಮಾಡಿ, ಅದರ ಜೊತೆಗೆ ಹೊಸದೇನಾದರೂ ಹತ್ಯೆ ಗೀತೆ ನಡೆದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ಮಾಡಲಿ. ಅದಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿ ಇಚ್ಛೆಪಡ್ತೇನೆ. ಧನ್ಯವಾದ.
Sir, DK Suresh.